Audio Jungle. Audio Jungle.
ಏನು ಡೆಲಿವರಿ ಬಿಫೋರ್ ಬಂದಂಥದ್ದು ನೋಡಿದ್ ಕರೆಕ್ಟ್, ಮತ್ತು ಬಂದ್ಮೇಲೆ ಮಗು ತೊಗೊಂಡ್ ಬಂದು ಹಾಕೋದು ಕರೆಕ್ಟ್ ನೋಡಿದ್ವಿ. ತೋರಿಸ್ರಿ ಸ್ವಲ್ಪ. ತರ್ಸ್ ತೊಗೊಂಡ್ ಬರ್ಬೇಕ್ರಿ ಬಾಸ್.
ನೀವ್
ಡಾಕ್ಟರ್ ಅಧಿಕಾರಿ ಯಾರ?
ಎಲ್ಲ.
ಇಲ್ಲ, ಅವ್ರ ಸರ್.
ನೀವು ಕೊಟ್ರೆ.
ಮಾಡ್ಯಾರ ನಮ್ಮ ಹುಡುಗರು. ಕಾರ್ನಾಗ ಕೂತಾರ ಮತ್ತು ಅವ್ರಿಗೇನು ಪೇನ್ ಜಾಸ್ತಿ ಆಗ್ಯದ, ವಾಶ್ರೂಮ್ಗೆ ಹೋಗಾರ ಅಂತ ಹೋಗ್ಯಾರ ಎಕ್ಕಿಗೆ. ಅಲ್ಲಿ ಹೋಗ್ಯಾರ, ಡೆಲಿವರಿ ಆಗ್ಯದ. ಆ ರೀತಿ ಏನು ಮಾಡ್ಯಾರ, ಇಮಿಡಿಯೇಟಾಗಿ ಡೆಲಿವರಿ ತೊಗೋತಾರಲ್ಲ, ತೊಗೊಂಡ್ಬಿಟ್ಟು ಮತ್ತು ಡಸ್ಟ್ಬಿನ್ನಾಗ ಹಾಕ್ಬಿಟ್ಟು ಹೋಗ್ಯಾರ. ನಾವು ಮಾರ್ನಿಂಗ್ ತನಕ ನೋಡಿಲ್ಲ. ಮಾರ್ನಿಂಗ್ ಏನು ಮಾಡ್ಯಾರ, ನಮ್ಮ ಪೇಷಂಟ್ ಒಬ್ರು ಅಡ್ಮಿಟ್ ಇದ್ರಲ್ಲ, ಅವ್ರ ಅಜ್ಜಿ ನೋಡ್ಬಿಟ್ಟು ಅಕ್ಕು ಏನೋ ಸೌಂಡ್ ಹೊಂಟದ್ರಿ ನೋಡ್ರಿ ಅಂದ್ರೆ, ಇದು ಡಸ್ಟ್ಬಿನ್ ತೊಗೊಂಡು ನೋಡಿದ್ರೆ ಮಗು ಇತ್ತು. ಆಮೇಲೆ ಅವಾಗ ಇನ್ಫಾರ್ಮ್ ನಮ್ಗೆ ಹಾಂ ಜೀವ ಇತ್ತು. ಅದಕ್ಕೆ ಆಮೇಲೆ ಸ್ವಲ್ಪ ಹಿಂಗೆ ಶ್ವಾಸ ತೊಗೊಳಕ್ಕೆ ಕಷ್ಟ ಆಗ್ತಿತ್ತು.
ಇಲ್ಲ, ಕುತ್ತಿಗೆಗೆ ಬಟ್ಟೆ ಹಚ್ಚಿ ಬಿಗಿದಿದ.
ಬಟ್ಟೆ ಹಚ್ಚಿ ಬಿದ್ದಿಲ್ಲ, ಅವ್ರಿಗೆ ಸುತ್ತಾಕ್ಯಾರ ಬಟ್ಟೆ.
ಇಲ್ಲ, ಬಟ್ ಅದು ಕುತ್ತಿಗೆ ಹತ್ರ ನಾನು ನೋಡಿದೆ, ಒಂದೊಂದು ಸಿ ಡಿ ಇದ್ರಲ್ಲ.
ಅದೇ ಮೋಸ್ಟ್ಲಿ ಏನು ಮಾಡ್ಯಾರ, ಅಜ್ಜಿ ಹಿಂಗೆ ಇದು ಮಾಡ್ಬಿಟ್ಟು ರ್ಯಾಪ್ ಮಾಡಿರ್ಬೋದು ಸರ್. ಬೇರೆ ಈಗ ನಾವು ನೋಡಿದಾಗ ಏನಾಗಿ ಸ್ವಲ್ಪ ಶ್ವಾಸ ತೊಗೊಳಕ್ಕೆ ಅಳಕ್ಕೆ ಇದು ಮಾಡ್ತೀವಿ. ಆಮೇಲೆ ತೊಗೊಂಡು ಇಮಿಡಿಯೇಟಾಗಿ ನೋಡಿ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ.
ಇವರೆಲ್ಲ ಯಾರು? ಅವ್ರ ತಂದೆಯರ ಇವರೆಲ್ಲ ಯಾರು?
ಅವರು ತಂದೆ, ಅದು ಇದ್ರಲ್ಲಿ ತಂದಿದ್ರು ಸರ್.
ಕಾರ್ನಾಗ ತಂದೆ.
ಕಾರ್ನಾಗ.
ಇದು ಯಾರು ಗೊತ್ತಾಯ್ತಾ? ಇದು ಯಾವ್ದ್ರಿ?
ಇದು ಇದೆ.
ಇಲ್ಲ, ಹುಡುಗಿ ಇರಲಿ. ಇದು ಯಾವ್ದು ದಾಖಲೆ? ಹಿಂಗ
ಮಾರ್ಕ್ಸ್
ಮಾರ್ಕ್ಸ್ ಕಾರ್ಡ್ ಟಿ C ಹೌದಾ? ಟಿ ಸಿ ತಗೊಳ್ರಿ, ಟಿ ಸಿ ತಗೋಬೇಕು. ಇದ್ರ ಅದ್ರ ಮೇಲೆ ಬಿ ಈಗ ಮೈನರ್ ಅಂತ ಗೊತ್ತಾಯ್ತಲ್ಲ.
ಫುಲ್ಲು ಕಾರ್ನಾಗ ಹಿಂಗೆ ಹೋಗ್ಯಾರ ನಮ್ಮ ಹುಡುಗರು ಗೌರ್ಮೆಂಟ್.
ಔರಾದ್ ಪಟ್ಟಣದ ಖಾಸಗಿ ಆಸ್ಪತ್ರೆಯ ಶೌಚಾಲಯವೊಂದರಲ್ಲಿ ಅಪ್ರಾಪ್ತ ಮಗುವೊಂದು ಹೆರಿಗೆಯಾಗಿದೆ. ತಾಲೂಕಿನ ಗ್ರಾಮವೊಂದರ ಒಂದು ಅಪ್ರಾಪ್ತ ಮಗು ಕಳೆದೆರಡು ದಿನಗಳ ಹಿಂದೆ ತಡರಾತ್ರಿ ಆ ಖಾಸಗಿ ಆಸ್ಪತ್ರೆಗೆ ಬರುತ್ತೆ, ಆ ನೋವಿನಲ್ಲಿ ಬರುತ್ತೆ. ಅಲ್ಲಿದ್ದಂಥ ಸಿಬ್ಬಂದಿಗಳು, ವೈದ್ಯರು ಯಾರು ಕೂಡ ಸಹಕಾರ ಮಾಡದೇ ಇರೋದು ಮೇಲ್ನೋಟ ಕಂಡು ಬರ್ತಾ ಇದೆ. ಹೀಗಾಗಿ ಮಗು ಆ ಆಸ್ಪತ್ರೆಯ ಶೌಚಾಲಯಕ್ಕೆ ಹೋಗಿ ನೋವು ತಡೆದುಕೊಳ್ಳಲಾರದೇನೆ ಸಹಜ ಹೆರಿಗೆಯನ್ನಾಗಿದೆ. ಸಹಜ ಹೆರಿಗೆ ಆದ ನಂತರ ಆ ಮಗು ಮತ್ತು ಮಗುವಿಗೆ ಸಂಬಂಧಪಟ್ಟಂಥ ಪಾಲಕರೆಲ್ಲರೂ ಸೇರಿ ಆ ಕಸದ ಬುಟ್ಟಿಯಲ್ಲಿ ಆ ಮಗುವಿಗೆ ಬಿಸಾಡಿದ್ದು ಬಹಳ ನೋವಿನಂದ ಸಂಗತಿ, ಬಹಳ ಬೇಸರದ ಸಂಗತಿ. ಯಾಕಂದರೆ ಈ ಒಂದು ಇಂಥ ಒಂದು ದಿನಮಾನದಲ್ಲಿ, ಅಂದರೆ ಆಧುನಿಕತೆ ಮತ್ತು ನಾವೆಲ್ಲರೂ ಸಹ ಚಂದ್ರಯಾನದಲ್ಲಿ ಹೋಗ್ತಾ ಇದ್ದೀವಿ, ಬಹಳಷ್ಟು ಮುಂದುವರೆದ ಭಾರತ ದೇಶ ಅಂತ ಹೇಳ್ತಾ ಇದ್ದೀವಿ. ಆದರೆ ಇವತ್ತಿಗೂ ಸಹಿತ ಈ ಒಂದು ಅನಿಷ್ಟ ಪದ್ಧತಿಗಳು ಇನ್ನೂ ನಮ್ಮ ಭಾರತದಲ್ಲಿ ಜೀವಂತಿದೆ ಅನ್ನೋದೇ ಒಂದು ಬಹಳ ದುರದೃಷ್ಟಕರ. ಹೀಗಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಪ್ರಾಪ್ತ ಮಗುವಿಗೆ ಯಾವ ಮಗು ಆಗಲಿಕ್ಕೆ ಹಲ್ಲೆ ಮಾಡಿದಂಥ, ದೌರ್ಜನ್ಯ ಮಾಡಿದಂಥ ವ್ಯಕ್ತಿಯ ಮೇಲೆ ಪಾಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ಈಗಾಗಲೇ ನಮ್ಮ S B P S ಅವರಿಗೆ ಹೇಳಿದ್ದೇನೆ. ಅದೇ ರೀತಿಯಾಗಿ ಈ ಖಾಸಗಿ ಆಸ್ಪತ್ರೆಯ ನಿರ್ಲಕ್ಷ್ಯತನ, ಅಂದರೆ ಸಿಬ್ಬಂದಿ ಇರ್ಬೋದು, ವೈದ್ಯರಿರ್ಬೋದು, ಯಾರು ಯಾವ ಕಾರಣಕ್ಕಾಗಿ ಈ ಥರ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವರದಿ ಕೊಡಬೇಕಂತೇಳಿ ತಾಲೂಕಿನ ಆರೋಗ್ಯ ಅಧಿಕಾರಿಗಳು ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ. ಒಟ್ಟಾರೆಯಾಗಿ ಬೀದರ್ ಜಿಲ್ಲೆಯಲ್ಲಿ ಈ ಥರದ ಒಂದು ಅಮಾನವೀಯ ಘಟನೆಗಳು ಯಾವತ್ತೂ ನಡಿಬಾರ್ದು ಅಂತಕ್ಕಂಥದ್ದೇ ಆಯೋಗದ ಆಶಯ ಇದೆ. ಹೀಗಾಗಿ ಜಿಲ್ಲಾಡಳಿತ, ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಾರ್ವಜನಿಕರು ಒಟ್ಟಾರೆಯಾಗಿ ಹದಿನೆಂಟು ವರ್ಷದ ಒಳಗಿರ್ತಕ್ಕಂಥ ಪ್ರತಿಯೊಂದು ಮಗು ಸಹಿತ ತನ್ನ ಗೌರವದ ಘನತೆಯ ಬದುಕು ನಡೆಸಬೇಕು. ಆ ದಿಸೆಯಲ್ಲಿ ನಾವು ನೀವೆಲ್ಲರೂ ಚಿಂತಿತರಾಗಬೇಕು, ಆಲೋಚನೆ ಮಾಡಬೇಕು, ಕ್ರಮಗಳಿಗೆ ವಹಿಸಬೇಕು ಅಂತಕ್ಕಂಥ ಮಾಹಿತಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಶಶಿಧರ್ ಕೋಸಂಬೆ, ಸದಸ್ಯರು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು.